ಶರಣ ಬಂಧು ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ಇಷ್ಟಲಿಂಗ ಪೂಜೆ ಮಾಡುವ ಭಕ್ತ, ಪ್ರಾಣಲಿಂಗ ಪೂಜೆ ಮಾಡುವ ಗುರು, ಭಾವಲಿಂಗ ಪೂಜೆ ಮಾಡುವ ಜಂಗಮ. ಭಾವನಾತ್ಮಕವಾಗಿ ನೀವೆಂದು ಹೋಗಿರ್ತೀರಿ ಪೂಜೆ ಮಾಡ್ತಾ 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 ಮೇಲ್ಮಟ್ಟಕ್ಕೆ, ಆವಾಗ ನಿಮಗೆ ಜಂಗಮ ಪ್ರಜ್ಞೆ ಬಂದಿರ್ತದೆ. ಹೀಗೆ ಈಗ ಉದಾಹರಣೆಗೆ ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಎಸ್ ಎಲ್ ಸಿ ಮಾಡ್ಕೊಂತೀರಿ, ಪಿ ಯು ಮಾಡ್ಕೊಂತೀರಿ, ಬಿ ಎ ಮಾಡ್ಕೊಂತೀರಿ, ಎಂ ಎ ಮಾಡ್ಕೊಂತೀರಿ. ಅರ್ಹತೆಗಳಿದ್ದಂತೆ ಲಿಂಗಾಂಗ ಯೋಗದಲ್ಲೂ ಭಕ್ತ, ಗುರು, ಜಂಗಮ ಅಂತ ಹೇಳಿ ನಾವು ಹೆಸರನ್ನ ಕೊಡ್ತಾ ಹೋಗ್ಬೋದಷ್ಟೇ. ಅದಕ್ಕೆ ನೋಡ್ರಿ, ಈ ಶಟಸ್ಥಲಗಳ ಸಿದ್ಧಾಂತ ಬರ್ತದಲ್ಲ, ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ, ಇದರಲ್ಲಿ ಈ ಆರರಲ್ಲಿ ಎರಡೆರಡು ಒಂದೊಂದಕ್ಕೆ ಸಂಬಂಧಪಡ್ತವೆ. ಭಕ್ತ ಮಹೇಶ್ವರ ಸ್ಥಳಗಳು, ಮೊದಲ ಎರಡು ಸ್ಥಳಗಳು ಕ್ರಿಯಾಪ್ರಧಾನ ಸ್ಥಳಗಳು, ಕ್ರಿಯೆಗೆ ಒಳಪಡಿಸ್ತವಲ್ಲಿ. ಭಕ್ತ ಮಹೇಶ ಸ್ಥಳಗಳು ಕ್ರಿಯೆಗೆ ಒಳಪಡಿಸ್ತವು, ಕ್ರಿಯಾಪ್ರಧಾನ ಸ್ಥಳಗಳು. ಪ್ರಸಾದಿ ಪ್ರಾಣಲಿಂಗಿ ಸ್ಥಳಗಳು ಜ್ಞಾನ ಪ್ರಧಾನ ಸ್ಥಳ ಸ್ಥಳಗಳವು. ಪ್ರಸಾದಿ ಪ್ರಾಣಲಿಂಗಿ ಜ್ಞಾನ ಪ್ರಧಾನ ಸ್ಥಳಗಳು ಕರೆಕ್ಟ್ ಇದಾವೆ ಇವು. ಜ್ಞಾನ ಇರ್ಲಿಲ್ಲ ಈ ಸ್ಥಳಕ್ಕೆ ಬಂದಾಗೆ ಅಂದ್ರೆ ಏನ್ ಆರೋಗ್ಯನೂ ಚೆನ್ನಾಗಿ ಇಟ್ಕೊಳಲ್ಲ, ಏನು ಇಲ್ಲ. ನೀವು ಸಾಧನೆಯನ್ನು ಶಿವಯೋಗ ಸಾಧನೆ ಮಾಡ್ಬೇಕಾದ್ರೂ ಇಲ್ಲಿ ಜ್ಞಾನ ಬೇಕು, ಆಹಾರ ತಗೋಬೇಕಾದ್ರೂ ಜ್ಞಾನ ಬೇಕು. ಜ್ಞಾನನೇ ಇರಲ್ಲ, ಸುಮ್ ತಿನ್ನೋದೇ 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 ತಿನ್ನೋದ್ರಾಗ ಅವ್ರ ಬದುಕ್ ಮುಗ್ದ ಹೋತ ಅಲ್ಲಿಗೆ ಡಮ್ ಅಂದ್ಬಿಡ್ತಾರ. ಆ ದೇಹ ಸುಧಾರಿಸ್ಕೊಳಕ್ಕಾಗಬೇಕಲ್ಲ, ತಿಂದ್ ತಿಂದು ಅಲ್ಲಿ ಮುಗೀತವ್ರು, ಏನ್ ಸಾಧನೆ ಆಗಲ್ಲ. ಇಲ್ಲಿಗೂ ಅಷ್ಟೇ ಜ್ಞಾನ ಬೇಕು. ಪ್ರಾಣಲಿಂಗಿ ಇಲ್ಲಿ ಬರ್ಬೇಕಾದ್ರೆ ಜ್ಞಾನ ಇಲ್ಲದ್ರೆ ಆ ಪ್ರಾಣದ ಆಯಾಮವನ್ನ ಹ್ಯಾಂಗ್ ಹಿಡ್ತದ ಹಿಡ್ಕೋಬೇಕಂತ ಗೊತ್ತಿರಂಗಿಲ್ಲ ಅವ್ರಿಗೆ. ಅದಕ್ಕೆ ಜ್ಞಾನ ಪ್ರಧಾನ ಸ್ಥಳಗಳು. ಹಾಗೆ ಶರಣ ಐಕ್ಯ ಸ್ಥಳಗಳು, ಶರಣ ಐಕ್ಯ ಸ್ಥಳಗಳು ಅನುಭವ ಪ್ರಧಾನ ಸ್ಥಳಗಳು. ಅನುಭವ ಬೇಕು ಇಲ್ಲಿ ಬರ್ಬೇಕಂದ್ರೆ. ಅಲ್ಲಿ ಬಂದ್ಬಿಟ್ವಿ ಅಂದ್ರೆ ಮಹಾಜ್ಞಾನಿ ಆಗ್ಲಿಕ್ಕೂ ಸಾಧ್ಯ ಆಗ್ತದೆ. ಅದ್ರಾಚೆ ಆ ಹೋಗ್ಬಿಟ್ರೆ ಅಂದ್ರೆ ಇನ್ನ ದೇವರೇ ಅವರು. ಅದಕ್ಕಾಗಿನೇ ಎಲ್ಲೆಲ್ಲೋ ಕೈಲಾಸ ಹುಡ್ಕೊಂಡು ಎಲ್ಲೆಲ್ಲೋ ದೇವರಿದ್ದಾನೆ ಅಂತ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ. ನಿಮ್ಮಲ್ಲೇ ಐತ್ರಿ, ನಿಮ್ಮಲ್ಲೇ ಇದೆ ಎಲ್ಲ. ತನ್ ಬಿಟ್ಟು ದೇವ್ರಿಲ್ಲ, ಮಣ್ಣು ಬಿಟ್ಟು ಮಡಕಿಲ್ಲ. ಮಣ್ಣಿಲ್ದಂಗೆ ಮಡಕಿ ಮಾಡಕ್ ಬರಲ್ಲ, ದೇವ್ರಿಲ್ದಂಗೆ ದೇಹ ಮಾಡಕ್ ಬರಲ್ಲ. ಇಲ್ಲೇ ದೇವ್ರ ಇಟ್ಕೊಂಡು ಅದನ್ನ ಮುಚ್ಚಿಟ್ಬಿಟ್ಟು ಹುಡುಕ್ತಾ ಇದ್ದೇವೆ, ಎಲ್ಲೆಲ್ಲಿದಾನೋ ದೇವ್ರು, ಎಲ್ಲೆಲ್ಲಿದಾನೋ ಅಂತ ಹೇಳಿ. ಭಕ್ತ ಗುರು ಜಂಗಮ ಅಂದ್ರೆ ಅಂಗದಲ್ಲಿ ಆಚಾರವನ್ನ ಅಳವಡಿಸಿಕೊಂಡು ಇಂದ್ರಿಯಗಳನ್ನ ಹರಿಬಿಡದೆ. ಆಚಾರ ಯಾಕೆ ಒಳ್ಳೆ ಆಚಾರ ಯಾಕೆ ಅಳವಡಿಸ್ಕೊಳ್ರಿ, ಸದಾಚಾರಿಗಳು ಯಾಕೆ ಆಗ್ರಿ ಅಂತವಿ ಅಂದ್ರೆ ಇಂದ್ರಿಯಗಳು ಎತ್ಲಾ ಬೇಕಾದ್ರೆ ಹೋಗಿ ಹೋಗಿ ಹೋಗ್ಬಾರ್ದ ಜಾಗಕ್ಕೆಲ್ಲ ಹೋಗ್ತಿರ್ತವೆ. ಆ ಹೋಗ್ಲಲ್ದಂಗೆ ತಂದು ಕಂಟ್ರೋಲ್ ಮಾಡಿ ನಿಲ್ಸ್ಕೋಬೇಕು ಅಂತ ಹೇಳಿ ಸದಾಚಾರಿಗಳಾಗ್ರಿ ಸದಾಚಾರಿಗಳಾಗ್ರಿ ಅಂತ ಹೇಳ್ತಾ ಇರೋದು. ಹಾಗೆ ಸದಾಚಾರವನ್ನ ಅಳವಡಿಸಿಕೊಂಡು ಇಂದ್ರಿಯಗಳನ್ನ ಹರಿಬಿಡದೆ ಇಷ್ಟಲಿಂಗದ ಪೂಜೆಯನ್ನ ಮಾಡಲು ಪ್ರಾರಂಭ ಮಾಡುವವ ಭಕ್ತ.
ಹಾಗೆ ಗುರು ಅಂತರಂಗದಲ್ಲಿ ಅರಿವನ್ನ ಅಳವಡಿಸಿಕೊಂಡು ಮನಸ್ಸನ್ನ ನಿಗ್ರಹಿಸಿಕೊಂಡು, ಮನಸ್ಸಿನ ನಿಗ್ರಹ ಇಲ್ಲಿ ಪ್ರಾರಂಭ ಆಗ್ಬೇಕು. ಮನಸ್ಸನ್ನ ನಿಗ್ರಹಿಸಿಕೊಂಡು ಆತ್ಮದ ಅನುಸಂಧಾನ ಮಾಡಲಿಕ್ಕೆ ಪ್ರಾರಂಭ ಮಾಡುವವ ಗುರುವಾಗ್ತಾನೆ. ನಂತರ ಆತ್ಮ ಸಂಘದಲ್ಲಿ, ಆತ್ಮ ಸಾಕ್ಷಾತ್ಕಾರಕ್ಕೊಂದು ಹಂತಕ್ಕೆ ಬಂದ್ಬಿಟ್ಟಿರ್ತೀರಿ, ಆ ಸಂಘದಲ್ಲಿ ಅನುಭವ ಅಳವಡ್ತದೆ. ಯಾವಾಗ ಸಾಕ್ಷಾತ್ಕಾರ ಆಗ್ಲಿಕ್ಕೆ ಪ್ರಾರಂಭ ಆಗ್ತದಲ್ಲ, ಅವಾಗ ಚಿಲುಮೆಯ ನೀರಿನಂತೆ ತನ್ನಷ್ಟಕ್ಕೆ ತಾನೇ ಬುಗ್ಗೆಯಂತೆ ಜ್ಞಾನ ಪುಟಿತಾ ಹೋಗ್ತದಂತ್ರಿ. ಜಂಗಮ ಅನುಭಾವಿ, ಚಿಲುಮೆಯ ನೀರು ಇದ್ದಂತೆ. ಆದ್ದರಿಂದ ತನ್ನಲ್ಲಿ ಅನುಭವ ಅಳವಟ್ಟು ಭಾವನೆಗಳನ್ನು ಸಹ ನಿಗ್ರಹಿಸಿ ಭಾವಲಿಂಗದೊಡನೆ ಭಾವ ಸಮರಸವನ್ನ ಹೊಂದಬಲ್ಲಂತಹ ಶಕ್ತಿ ಯಾರಿಗಿದೆಯೋ ಅವನು ಜಂಗಮ. ಎಂತಹ ಉದಾತ್ತವಾದ ತತ್ವವನ್ನು ನಮ್ಮ ಶರಣರಲ್ಲಿ ಕೊಟ್ಟಿದ್ದಾರೆ. ಜಂಗಮ ಅತ್ಯುನ್ನತವಾದ ಮಾನಸಿಕವಾದ ಯೋಗಿಕ ಸ್ಥಿತಿ, ಯೋಗದ ಮೇಲ್ ಹಂತಕ್ಕೆ ಬಂದಂತಹ ಸ್ಥಿತಿ ಇರ್ತದಲ್ಲ, ಇದು ಜಂಗಮ ಸ್ಥಿತಿ. ಅದಕ್ಕಾಗಿನೇ ಆ ಸ್ಥಿತಿ ಅಳವಡಬೇಕು, ಅವನು ಜಂಗಮ. ಹೀಗೆ ಭಕ್ತ, ಗುರು, ಜಂಗಮ, ಇಲ್ಲಿ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ. ಇವು ಮೂರು ಒಂದೇ ನಾಣ್ಯದ ಮೂರು ಮುಖಗಳಿದ್ದಂತೆ ಅಂದ್ರೂ ಸಹ ಸೂಕ್ಷ್ಮ ಸೂಕ್ಷ್ಮ ಇದಾವೆ. ಭಕ್ತ ಸ್ಥೂಲ ಪೂಜೆ ಮಾಡುವವ, ಗುರು ಸೂಕ್ಷ್ಮ ಪೂಜೆ ಮಾಡುವವ, ಜಂಗಮ ಸೂಕ್ಷ್ಮಾತಿ ಸೂಕ್ಷ್ಮದ ಪೂಜೆನ ಮಾಡುವ. ಭಕ್ತ ಸದಾಚಾರಿ ಆಗಿರ್ತಾನೆ. ಸದಾಚಾರಿಯಾಗಿರುವ ಭಕ್ತ, ಅಜ್ಞಾನಿಯಾಗಿರುವ ಭವಿ, ದುರಾಚಾರಿಯಾಗಿರುವವ ಭವಿ, ಸದಾಚಾರಿಯಾಗಿರುವ ಭಕ್ತ, ಸದ್ವಿಚಾರಿ ಆಗಿರುವವ ಗುರು, ಆದ್ರೆ ಶಿವಾನುಭಾವಿ ಆಗಿರುವವ ಜಂಗಮ. ಬಹಳ ವಿಶೇಷವಾದ ತತ್ವ ಜಂಗಮಕ್ಕಿದೆ. ಜಂಗಮತ್ವ ಜನ್ಮದಿಂದ ಬರುವುದಿಲ್ಲ. ಜಂಗಮದಲ್ಲಿ ಜಂಗಮದ ಜಾತಿಯಲ್ಲಿ ಯಾರು ಹುಟ್ಟುವ ಹಾಗಿಲ್ಲ, ಹುಟ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಹುಟ್ಟಿದ ನಂತರ ಸ್ವಾಮಿಗಳಾಗ್ಲಿ ಮಠಾಧಿಕಾರಗಳಾಗ್ಲಿ ಆಗಬಹುದು. ಆದ್ರೆ ಜಂಗಮತ್ವ ಇದೆಯಲ್ಲ, ಇದಾಗೋದು ಬಹಳ ಕಷ್ಟ ಇದೆ. ನಾವು ಸಹಜವಾಗಿ ಕರಿತೇವೆ ಅವ್ರನ್ನ ಜಂಗಮರು ಅಂತ. ಆದರೆ ಆ ಜಂಗಮತ್ವ ಬರ್ಬೇಕಾದ್ರೆ ಸಾಧನೆಯಿಂದ ಮಾತ್ರ ಸಾಧ್ಯ ಇದೆ. ಸಾಧನೆಯಿಂದ ಭಕ್ತರಾಗಿ ಹುಟ್ಟಿದವರು ಸ್ವಾಮಿಗಳಾಗಲು ಬರುವುದಿಲ್ಲ ಅಂತ ಹೇಳಿ ನಮ್ಮ ಸಮಾಜದಲ್ಲಿ ಒಂದು ಅಲೆ ಇದೆ. ಸ್ವಾಮಿಗಳಾಗಿ ಹುಟ್ಟದವ್ರು ಮಾತ್ರ ಸ್ವಾಮಿಗಳಾಗಕ್ ಬರ್ತತೆ, ಭಕ್ತರಾಗಿ ಹುಟ್ಟಿದವರು ಸ್ವಾಮಿಗಳಾಗಕ್ ಬರಲ್ಲ ಅಂತ ಹೇಳಿ. ಅದ್ ಹೆಂಗ್ರಿ?
ಯಾರ್ ಬೇಕಾದ್ರೆ ಟೀಚರ್ ಆಗಕ್ ಬರಲ್ಲನ್ರಿ, ಪ್ರಯತ್ನ ಮಾಡಿದ್ರೆ ಡಾಕ್ಟರ್ ಆಗಕ್ ಬರಲ್ವೇನ್ರಿ? ಹಾಗೆ ಭಕ್ತನಾಗಿ ಹುಟ್ಟಿದವನು ಸ್ವಾಮಿಯೂ ಆಗಬಲ್ಲ, ಗುರುವೂ ಆಗಬಲ್ಲ, ಜಂಗಮನು ಆಗಬಲ್ಲ, ಅವನ ಸಾಧನೆಯಿಂದ ಆಗಬಲ್ಲರು. ನಾಗರಿಕರಾಗುವುದು ಸುಲಭ, ಸುಸಂಸ್ಕೃತರಾಗುವುದು ಕಷ್ಟ. ಯಾಕೆ? ಇದು ಈಜಿಯಾಗಿ ಮಾಡ್ಬೋದು, ಇಲ್ಲಿ ಕಲಿಬೇಕಾಗತ್ತೆ. ಇಲ್ಲೇನ್ ಕಲಿಯೋದ್ ಬೇಡ, ದುಡ್ಡಿದ್ರು ತಗೊಂಬಂದು ಎಲ್ಲ ಕ್ರಾಫ್ ಕಟಿಂಗ್ ಮಾಡ್ಕೊಂಡು ಶೂಟು ಪ್ಯಾಂಟು ಬುಟ್ಟ ಹಾಕೊಂಡು ನಿಂತ್ಕೊಂಡ್ಬಿಟ್ರೆ ನಾಗರಿಕರಾಗ್ಬಿಡ್ತೇವೆ. ಆದ್ರೆ ಸುಸಂಸ್ಕೃತರಾಗ್ಬೇಕಾದ್ರೆ ಸ್ವಲ್ಪ ಶ್ರಮ ಪಡ್ಬೇಕು, ಆ ವ್ಯಕ್ತಿ ಕಲಿಬೇಕಾಗ್ತತೆ, ಹೊಸ ಹೊಸ ಒಳ್ಳೆಯ ಗುಣಗಳನ್ನ ಕಲಿಬೇಕಾಗುತ್ತೆ. ಆದ್ರಿಂದಲೇ ಇದು ಬ್ಯಾಡ ಯಾರಿಗೂ, ಸುಸಂಸ್ಕೃತಿ ಆಗೋದು ಕಷ್ಟ ನೋಡ್ರಿ, ಅದಕ್ಕೆ ನಾಗರಿಕರಾಗ್ಬಿಟ್ರೆ ಮುಗೀತು ಅಂತ ತಿಳ್ಕೊಂಡ್ಬಿಟ್ಟಾರೆಲ್ಲ. ಹೀಗೆ ಪಿ ಯು ಸಿ ಪಾಸ್ ಆದವರು ಬಿ ಎ ಅಭ್ಯಾಸ ಮಾಡಲು ಅರ್ಹತೆಯನ್ನು ಪಡೆಯುವಂತೆ, ಬಿ ಎ ಪಾಸ್ ಆದವನು ಎಂ ಎ ಮಾಡಲು ಅರ್ಹತೆಯನ್ನು ಪಡೆಯುವಂತೆ, ಗುರು ಆದ ಮೇಲೆ, ಗುರುತ್ವ ಬಂದ ಮೇಲೆ ಆತ ಜಂಗಮತ್ವವನ್ನು ಪಡೆಯಲು ಅರ್ಹತೆ ಪಡೆಯಬಹುದಾಗಿದೆ. ಒಂದ್ ಕಡೆ ಹೇಳ್ತಾರೆ ನೋಡ್ರಿ ಚನ್ನಬಸವಣ್ಣವರು, ಶ್ರೀ ಗುರು ಶಿಷ್ಯನ ಭವಿ ಪೂರ್ವಾಶ್ರಯವ ಕಳೆದು ಭಕ್ತನ ಮಾಡಿದ ಬಳಿಕ. ಗುರು ಶಿಷ್ಯನನ್ನ ಪೂರ್ವಾಶ್ರಯವನ್ನ ಕಳೆದು ಲಿಂಗವನ್ನ ಕೊಟ್ಟು ಆಶೀರ್ವಾದ ಮಾಡಿ ಭಕ್ತನನ್ನ ಮಾಡಿದ ಬಳಿಕ ಆ ಭಕ್ತ ಹೋಗಿ ಜಂಗಮವಾಗಿ ಗುರುವಿನ ಮಠಕ್ಕೆ ಬಂದಡೆ ಆ ಜಂಗಮವೆನ್ನ ಶಿಷ್ಯನೆಂದು ಗುರುವಿನ ಮನದಲ್ಲಿ ಹೊಳೆದಡೆ ಪಂಚಮಹಾಪಾತಕ. ಅಂದ್ರೆ ಗುರುವು ಶಿಷ್ಯನನ್ನ ಅನುಗ್ರಹ ಮಾಡಿ ಭಕ್ತನನ್ನಾಗಿ ಮಾಡಿರ್ತಾರೆ. ಆ ಭಕ್ತ ಸಾಧನೆಯಿಂದ ಜಂಗಮನಾಗಿ ಬಿಡ್ತಾನೆ. ಆ ಜಂಗಮ ಮತ್ ಮಠಕ್ಕೆ ಬರ್ತಾನೆ. ಆವಾಗ ಮೊದ್ಲಿದ್ರಲ್ಲ ಗುರುಗಳು, ಆ ಗುರುಗಳು ಇವನು ಶಿಷ್ಯಲ್ಲ ಅಂದ್ರೆ ಮಹಾಪಾತಕ ಅಂತ. ಏಕೆ? ಅವನು ಆ ಸ್ಥಿತಿಗೆ ಏರಿರ್ತಾನೆ, ಜಂಗಮ ತತ್ವದ ಸ್ಥಿತಿಗೆ ಏರಿರ್ತಾನೆ. ಅದಕ್ಕೆ ಮೊದಲು ನಮ್ಮಲ್ಲಿ ಯಾಕೆ ಶರಣು ಬನ್ನಿ, ಶರಣು ಶರಣಾರ್ಥಿ ಅಂತ ಒಬ್ರಿಗೊಬ್ರಿಗೆ ಗೌರವ ಕೊಡುವುದನ್ನ, ಪ್ರೀತಿಸುವುದನ್ನ ಯಾಕೆ ಕಲಿಬೇಕು ಅಂದ್ರೆ, ನಿಮ್ಮಲ್ಲೂ ಆತ್ಮ ಇದೆ, ನಮ್ಮಲ್ಲೂ ಆತ್ಮ ಇದೆ, ನಾವಿಬ್ಬರು ಒಂದು ಎಂಬ ಗೌರವದ ಸಂಕೇತ ಸೂಚಕ ಶರಣು ಬನ್ನಿ. ನೋಡ್ರಿ, ಆತ್ಮ ಪರಮಾತ್ಮ, ನಾನು ನೀನು ಎರಡು ಅರ್ಥವನ್ನ ಕಲ್ಪನೆ ಮಾಡಿಕೊಂಡು ನಾವಿಲ್ಲಿ ಶರಣು ಶರಣಾರ್ಥಿ ಇಲ್ಲೇ ಹೇಳ್ತೇವೆ. ಏಕೆ? ಹೃದಯಸ್ಥನಾದ ಪಿಂಡಸ್ಥನಿದ್ದಾನೆ, ಇಲ್ಲಿ ಪರಮಾತ್ಮ ಇದ್ದಾನೆ, ಆ ಪರಮಾತ್ಮನಿಗೂ ನಾವು ಶರಣಾಗ್ತಾ ಇದ್ದೀವಿ. Thanks ಕೊಡೋದು ಪಾಶ್ಚಿಮಾತ್ಯರ ಸಂಸ್ಕೃತಿ, ಶರಣು ಶರಣಾರ್ಥಿ ಹೇಳೋದು ಶರಣ ಸಂಸ್ಕೃತಿ, ನಮಸ್ಕಾರ ಬರ್ರಿ ಅನ್ನೋದು ನಮ್ಮ ಹಿಂದುತ್ವದ ಸಂಸ್ಕೃತಿ. ಹೌದಾ?
ಇನ್ನೊಂದು ದೃಷ್ಟಿಯಿಂದ thanks ಕೊಡೋದು ಸ್ಟೈಲ್ ತಿಳ್ಕೊಂಡ್ಬಿಟ್ಟಾರಲ್ಲ ಇವಾಗೆಲ್ಲ. ಹಿಂಗ್ ಕೈ ಮುಗಿದ್ರೆ ಅವಮಾನ ಅಂತ ತಿಳ್ಕೊಂಡು ಯಾರು ಬಂದ್ರು ಹಿಂಗ್ thanks ಕೊಡ್ತಾರೆ. ಈಗಿನ ಕಾಲದಾಗ ಹುಡುಗಿ ಹುಡುಗರಂತ್ರು ಹುಡುಗಿಯರಂತ್ರು ಯಾರು ಬಂದ್ರು ಕೈ ಕುಲ್ಕಾಕ ಬಂದ್ಬಿಡ್ತಾರೆ. ಹಿಂಗ್ ಒಂದ್ ಎಚ್ಚರಿಕೆ ಇರ್ಲಿ, ನಮ್ಮ ಶರಣರು ಬಹಳ ಬುದ್ಧಿವಂತರು ಇದ್ದಾರೆ. ಒಂದು ಪರಮಾತ್ಮನಿಗೂ ಶರಣಾದಂಗಾತು, ನಿಮ್ಮ ಆತ್ಮಕ್ಕೂ ಶರಣಾದಂಗಾತು, ವಿನಯತೆನೂ ಬಂತು. ಇನ್ನೊಂದು, ಹಗಲೆಲ್ಲ ಯಾರು ಬೇಕಾದ್ರೂ ಶಿಕ್ಷಕರಿಗೆಲ್ಲ ಕೈ ಕುಲ್ಕಾಕ್ ಹೋದ್ರೆ ಅವ್ರಿಗೆ ಚರ್ಮದ ಕಾಯಿಲೆ ಇದ್ರೆ ನಿಮಗೆ ಅಂಟು ಬಿಟ್ರೆ ಏನ್ ಮಾಡ್ತೀರಿ? ಅದಕ್ಕ ಇಲ್ಲೇ ಕೈ ಮುಗಿರಿ ಅಂತ ಹೇಳ್ಬಿಟ್ರು. ಹೌದೇನ್ರಿ? ಶಿಕ್ಷಕರಿಗೆಲ್ಲ ಕೈ ಸುಮ್ಮನೆ ಕುಲ್ಕಾಕ್ ಹೋಗ್ಬೇಡ್ರಿ ಅಂತ ಹೇಳಿ ಅದಕ್ಕೆ ಹೇಳ್ತಾ ಇದಾರೆ ಇಲ್ಲಿ, ಯಾರು ಬೇಕಾದ್ರೆ ಕಾಲ್ ಬೀಳ್ಬೇಡ್ರಿ, ಜಂಗಮತ್ವದ ಅರ್ಹತೆ ಇದ್ದವ್ರಿಗೆ ಕಾಲಿ ಬೀಳ್ರಿ ಅಂತ ಹೇಳ್ತಾರೆ. ಆ ಅರ್ಹತೆ ಇರ್ಬೇಕು, ಅರ್ಹತೆ ಇರ್ಬೇಕು. ನೇಮವ ಮಾಡಿಕೊಂಡು ಭಕ್ತರ ಭವನಗಳ ಹೋಗ್ ಏನೇನೋ ನ್ಯಾಮ ನೀತಿ ಎಲ್ಲ ಮಾಡ್ಕೊಂಡ್ಬಿಟ್ಟು ಭಕ್ತರ ಮನೆಗೆ ಹೋಗಿ ಕಾಯಕ ಬಿಟ್ಟು ಸತ್ತು ಅಂದ್ರೆ ಕಾಯಕ ಮಾಡಂಗಿಲ್ರಿ ಅವರು. ಹಂಗೆ ಹಣ ಹೊನ್ನು ಅದು ಕೊಡ್ರಿ ಇದು ಕೊಡ್ರಿ ಅದು ಬೇಕು ಇದು ಬೇಕು ಅಂತ ಬೇಡ್ಕೊಂಡು ಆ ಹೀಗೆಲ್ಲ ಬದುಕ್ತಾ ಇದ್ರೆ ಅಂತವ್ರನ್ನ ಪರಮಾತ್ಮ ಮೆಚ್ಚಲ್ಲ. ಆ ಗುಣ ಅಮರೇಶ್ವರ ಲಿಂಗಕ್ಕೆ ದೂರ. ಕಾಯಕ ಮಾಡಿ ಬದುಕಿ, ಗುರುಲಿಂಗ ಜಂಗಮವಾದಡು ಕಾಯಕದಿಂದ ಮುಕ್ತಿ. ಎಲ್ಲ ಹೇಳ್ಬಿಟ್ಟಾರ ಶರಣರು. ಯಾರ್ಯಾರೇನೇನು ತಪ್ಪು ಮಾಡ್ತಿದ್ರಲ್ಲ ಆಗಿನ ಕಾಲದಾಗೂ ಇದ್ರು, ಈಗಷ್ಟೇ ಇರ್ಲಿಲ್ಲ. ಅದಕ್ಕೆ ಅವ್ರನ್ನೆಲ್ಲ ನೋಡ್ ನೋಡಿ ಶರಣರು ತಮ್ಮ ಅನುಭವಗಳನ್ನ ವಚನದ ಮೂಲಕ ಹಿಡಿದಿಡ್ತಾ ಹೋದ್ರು. ಅದಕ್ಕೆ ಯಾರೇ ಆಗಿರ್ಲಿ ಕಾಯಕವನ್ನ ಮಾಡಬೇಕು. ಇನ್ನೊಂದು ದೃಷ್ಟಿಯಲ್ಲಿ ಜಂಗಮ ಅಂದ್ರೆ ಸಮಾಜಶಾಸ್ತ್ರ ಅಂತಾನೂ ಹೇಳ್ಬೋದು. ಸಮಾಜಶಾಸ್ತ್ರಕ್ಕೂ ಸಹ ಜಂಗಮತ್ವದ ಅರ್ಥವನ್ನ ಕಲ್ಪನೆ ಮಾಡಬಹುದಾಗಿದೆ. ಹೇಗೆ? ಶಿವಭಕ್ತರಾದ ಕಾರಣ ಜಂಗಮವೇ ಲಿಂಗ. ನೀವು ಶಿವಭಕ್ತರಾದ ಕಾರಣ ಜಂಗಮ ತತ್ವ ನಿಮ್ಮಲ್ಲಿದ್ರೆ ಅವರನ್ನೇ ನಾವು ಲಿಂಗ ಸ್ವರೂಪಿಗಳು ಎಂದು ಇಲ್ಲಿ ತಿಳಿತಾ ಇದ್ದೇವೆ. ಅದಕ್ಕೆ ಕರ್ಪೂರ ಹಚ್ಚಿ ಅಡ್ಡ ಬೀಳ್ತೇವೆ. ಯಾಕೆ ಅಡ್ಡ ಬೀಳ್ತಾ ಇದೆ ಅವರಿಗೆ? ಲಿಂಗ ಸ್ವರೂಪಿಗಳು ಅಂತಾನೆ ಅಡ್ಡ ಬೀಳೋದು. ಸಮಾಜಶಾಸ್ತ್ರದ ಹಿನ್ನೆಲೆಯಲ್ಲಿ ಜಂಗಮವೆಂದರೆ ಲಿಂಗವಂತ ಎಂಬ ಅರ್ಥವೂ ಬರ್ತದೆ. ಯಾವ ಲಿಂಗವಂತನೇ ಆಗಿರಲಿ ಎದೆ ಮೇಲೆ ಲಾಂಛನವನ್ನು ಕಟ್ಟಿಕೊಂಡು ಸದಾಚಾರಿಯಾಗಿದ್ರೆ ಆತನನ್ನ ನಾವು ಜಂಗಮ ಎಂದು ಸಹಜವಾಗಿ ಕರಿತಾ ಇದ್ದೇವೆ. ಈ ಪದ ಬಂದ ಮೇಲೆ ಎಲ್ಲರೂ ನಾವು ಜಂಗಮರು ನಾವು ಜಂಗಮರು ಅಂತ ಹೇಳಿಕೆಯನ್ನಕ್ಕೆ ಶುರು ಮಾಡ್ಬಿಟ್ರು ಕಾಣಿಸುತ್ತೆ. ಒಟ್ಟು ತೊಟ್ಟು ಪೂಜ್ಯನಾಗಿ ಬಂದ ಜಂಗಮವ ವಿಶೇಷವೆಂದು ಅಂದ್ರೆ ಒಳ್ಳೊಳ್ಳೆ ಡ್ರೆಸ್ ಹಾಕೊಂಡು ಕಾರ್ನ ಬಂದವ್ರನ್ನ ಜಂಗಮರು ಅಂತ ಕರೆದು, ಕಂತೆ ಬಂತಿಯ ಜಂಗಮ ಬಂದಡೆ ಹೀನವೆಂದು ಕಂಡೆನಾದಡೆ ಅದು ಪಂಚಮಹಾಪಾತಕ. ಎಲ್ಲರನ್ನೂ ಒಂದೇ ದೃಷ್ಟಿಯಿಂದ ಕಾಣ್ರಿ. ಅದಕ್ಕೆ BASAVANNA ವರು ಕುದುರೆ ಏರಿ ಹೋಗ್ತಾ ಇದ್ರು. ಒಬ್ಬ ಹರಳಯ್ಯ ಬಂದು ಶರಣು ಶರಣಾರ್ಥಿ ಅಂದ ತಕ್ಷಣ ಇಳಿದವರು ವಿನಯವಾಗಿ ಶರಣು ಶರಣಾರ್ಥಿ ಅಂದ್ರಲ್ಲ, ಯಾಕೆ? ಜಂಗಮತ್ವದ ಲಕ್ಷಣ ಅದು. ಅಲ್ಲಿ ಭೇದ ಭಾವ ಮಾಡಿದ್ರನವರು? ಇಲ್ಲ. ಅಪ್ಪನ ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನ ನಮ್ಮ ಡೋಹಾರ ಕಕ್ಕಯ್ಯ, ಅಪ್ಪ ಬಪ್ಪ ಅಂತ ಎಲ್ಲರನ್ನು ಹಿಂಬಿಟ್ಕೊಂಡ್ರಲ್ಲ, ಯಾಕೆ? ಆ ಜಂಗಮತ್ವದ ಲಕ್ಷಣ ಅದು.
ಮೊದಲು ನಾವು ಪ್ರೀತಿಸುವುದನ್ನೇ ಕಲಿಯುವುದಿಲ್ಲ, ಗೌರವ ಕೊಡುವುದನ್ನೇ ನಾವು ಕಲಿತಾ ಇಲ್ಲ. ಎಲ್ಲರನ್ನು ಭೇದ ಭಾವದಿಂದ ನೋಡ್ತೀವಿ ಅಂದಮೇಲೆ ನಮಗೆಲ್ಲಿ ಶರಣತತ್ವ ಅಳವಟ್ಟೈತಾ? ಇನ್ನೂ ಇಲ್ಲ. ನಾವು ಪ್ರತಿನಿತ್ಯ ಪರೀಕ್ಷೆ ಮಾಡ್ಕೋಬೇಕಾಗಿದೆ. ಕುಲ ಉಂಟೆ ಜಂಗಮವಿದ್ದೆಡೆಯಲ್ಲಿ, ಅಂದ್ರೆ ಜಂಗಮತ್ವದಲ್ಲಿ ಜಾತಿ ಭೇದ ಇಲ್ಲ ಅಂತಾನು ಹೇಳ್ತದೆ. ಮಂತ್ರ ಸಂಸ್ಕಾರದಿಂದ, ಇದು ಬಹಳ ಚಂದ ಐತೆ ನೋಡ್ರಿ. ಮಂತ್ರ ಸಂಸ್ಕಾರದಿಂದ ಒಂದು ಜಡ ಶಿಲೆ ಲಿಂಗ ಮೂರ್ತಿ ಆಗಿ ಪೂಜೆಗೊಳ್ತದೆ. ಮಂತ್ರ ಸಂಸ್ಕಾರ ಮಾಡಿ ದೇವಸ್ಥಾನ ಕಟ್ಟಿ ಲಿಂಗು ಇಟ್ಟು ಒಳಗೊಂದು ಮೂರ್ತಿ ಇಟ್ಟು ಅದಕ್ಕೆ ಏನು ಪ್ರಾಣ ಚೈತನ್ಯವನ್ನ ತುಂಬಿಸ್ತಾರೆ. ಅದು ಪೂಜೆಗೊಳ್ತದವಾಗ ಅಲ್ರಿ. ಆ ಕಲ್ಲಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಜೀವ ಇದೆ ಅಂತ ಹೇಳಿ ನಾವು ಪೂಜೆ ಮಾಡಕ್ಕೆ ಬರ್ತದೆ ನಮಗೆ. ಆದ್ರೆ ಮಂತ್ರ ಸಂಸ್ಕಾರದಿಂದ ಒಬ್ಬ ವ್ಯಕ್ತಿಗೆ ಸಂಸ್ಕಾರ ಕೊಟ್ರೆ ಅದ್ರಲ್ಲಿ ಚೈತನ್ಯ ಇರುತ್ತೆ, ಆ ವ್ಯಕ್ತಿಯಲ್ಲಿ ಚೈತನ್ಯ ಇರುತ್ತೆ. ಅದು ಜಡ ಅಲ್ಲ, ಅದು ವ್ಯಕ್ತಿ ಜಡ ಆಗಿರಲ್ಲ, ಚೈತನ್ಯ ಇರುತ್ತೆ. ಅದಕ್ಕೆ ಮಂತ್ರ ಸಂಸ್ಕಾರ ಕೊಟ್ಟ ಮೇಲೂ ಅದು ಪೂಜ್ಯ ಸ್ಥಾನ ಆಗ್ಲಿಕ್ಕೆ ಸಾಧ್ಯ ಇಲ್ವಾ? ಹಾಗಾದ್ರೆ ಜಡವಾದ ಕಲ್ಲಿಗೆ ನಾವು ಮಂತ್ರ ಸಂಸ್ಕಾರ ಕೊಟ್ಟು ಪೂಜೆ ಮಾಡ್ತೇವೆ, ಅಲ್ಲಿ ಜೀವ ಇದೆ ಅಂತ ಹೇಳಿ. ಹಾಗಾದ್ರೆ ಚೈತನ್ಯವಾದಂತಹ ಈ ವ್ಯಕ್ತಿಯ ವ್ಯಕ್ತಿಗೆ ಮಂತ್ರ ಸಂಸ್ಕಾರ ಕೊಟ್ಟು ಶಿವಾಂಶಿಕನಾದ ಮನುಷ್ಯನನ್ನ ಶಿವಜ್ಞಾನ ಸಂಪನ್ನನ್ನಾಗಿ ಗುರುವನ್ನಾಗಿ ಮಾಡಿದರು ಸಹ, ಆ ಆಹಾರತೆ ಇದ್ದರೂ ಸಹ ಅವನನ್ನ ನಾವು ಪ್ರೀತಿಯಿಂದ ಕಾಣ್ಲಿಕ್ಕಾಗಲ್ಲ ಅಂದ್ರೆ ಇದ್ಯಾವ ನ್ಯಾಯ? ಆದ್ರಿಂದಲೇ ಹೇಳ್ತಾರಲೆ, ಅವನ್ ಯಾಕೆ ಜಂಗಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ? ಅವನ್ ಜಂಗಮ ಆಗ್ಲೇ ಆಗ್ತಾನೆ, ಯಾರೇ ಆಗಿರಲಿ ಅವನಲ್ಲಿ ಅಂತಹ ಒಂದು ಶಕ್ತಿ ಇರ್ತದೆ ಎಂಬಂತಹ ಮಾತನ್ನ ಇಲ್ಲಿ ಚನ್ನಬಸವಣ್ಣನವರು ಹೇಳ್ತಾರೆ.